ಪಿತೃದೇವತಾಭ್ಯೋ ನಮಃ. ಹರಿ ಓಂ. ನಮಸ್ತೆ ಮಾತೆರೆಗ್ಲಾ, ಯಾನ್ ನಿಕ್ಲ ವಿದೂಷಿ Jayashri Kumari ಪಾತೆರೊಂದುಲ್ಲೆ. ಎಂಚೊಲ್ಲರ್ ಮಾತೆರ್ಲ ಸೌಖ್ಯ ಪಂಡೆಂದೆ ಮಾತೆರ್ಲ ಸೌಖ್ಯ ಉಡುಪುಲೆ. ಸೊ ನಮ್ಮ ಇನಿತ ದಿನ ಆಟಿದ ಅಮಾವಾಸ್ಯದ ದಿನದ ಬಗ್ಗೆ ಪಾತೆರ್ಗ. ಸೊ ಇನಿ 3 ಗಂಟೆ 50 ನಿಮಿಷಗ್ ಪಂಡ ಇನಿ 3 ತಾರೀಕು ಆಗಸ್ಟ್ ತಿಂಗಳು. ಸೊ ಇನಿ 3 ತಾರೀಕಿಗೆ 3 ಗಂಟೆ 50 ನಿಮಿಷಗ್ ಅಮಾವಾಸ್ಯೆ ತಿಥಿ ಸ್ಟಾರ್ಟ್ ಆಪುಂಡು. ಅಂಚನೆ ಎಲ್ಲೆ 4 ಗಂಟೆ 42 ನಿಮಿಷ ಮುಟ ಅಮಾವಾಸ್ಯೆ ತಿಥಿ ಇಪ್ಪುಂಡು. ಸೊ ಈ ಅಮಾವಾಸ್ಯೆ ತಿಥಿಟ್ಟು ನಮ ದಾದ ಮಲ್ಪುವ, ದಾಯೆಗೊಂದು ವಿಶೇಷವಾದುಂಡು ತುಕ. ಆಟಿದ ಅಮಾವಾಸ್ಯೆ ಪಂಡಿ ಪೆಟ್ಟಿಗೆ ನಮಗೆ ಗೊತ್ತುಂಡು, ನಮ್ಮ ಒಂಜಿ ಕೈಪೆದ ಮರ್ದು ಪರ್ಪ. ಆ ಕೈಪೆದ ಮರ್ದನು ಪಾಲೆದ ಕೆತ್ತೆದ ಮರ್ದು ಪರ್ಪ. ಆ ಪಾಲೆದ ಕೆತ್ತೆನು ಕಲ್ಲುಡು ಗುದ್ದುದು, ಇಲ್ಲದ ಅಂಜೋ ಕಲ್ಲುಡು ಮರತಡೆ ಪೋದು ಕಲ್ಲುಡು ಗುದ್ದುದು ಆ ಕೆತ್ತೆನ್ ಕನತದು ಇಲ್ಲ ಕನತದು ಅವೇನು ಕಷಾಯ ಎಂಚ ಮಲ್ಪುನು, ಐಕ್ ಉಳ್ಳಿದರಿ ಬೊಕ್ಕ ಎಡ್ಡೆ ಮುಂಚಿ ಓಮ ಜೀರಿಗೆ ಅವು ಪೂರ ಪಾಡ್ದು ಕಡೆದು ಐಡ್ ಬೊಕ್ಕ ಅವೆಕ್ ಉಂದೆತ್ತ ಬೊಲ್ಕಲ್ದ ಒಂಜಿ ಒಗ್ಗರಣೆ ದೀದ್ ಅವೇನು ಪರ್ಪುನಂಚಿತ್ತಿನ ಕ್ರಮ. ಆ ದೀವ ಪರೋಡ ದುಂಬು ಅವೇನು ಪಿತೃದೇವತೆಲೆಗ್ ಅರ್ಪಣೆ ಮಲ್ತದು ಪಂಡ ಒಂತೆ ಅವೇನು ಕಷಾಯನ ಪಿತೃದೇವತೆಲೆಗ್ ದೀದ್ ಬೆಲ್ಲದೊಟ್ಟಿಗೆ ದೀದ್ ಬೆಲ್ಲನ ಅತ್ತಂಡ ಒಂಜಿ ಕಾಯದಿನ ಬೀಜ ದುಂಬುದ ಕಾಲೊಡು ಎಂಕ್ಲೆ ಪೂರ ನೆನಪಾಪುಂಡು. ಎಂಕ್ಲೆ ಎಲ್ಯಪ್ಪುನಗಲ ಎಂಕ್ಲ ಇಲ್ಲಡ್ ಮಾತ ಕೊರೊಂದಿತ್ತೆರ್ ಅಂಚ. ಸೊ ಇತ್ತೆಲ ಎಂಕುಲು ಅವೆನ್ ಆಚರಣೆ ಮಲ್ತೊಂದುಲ್ಲ, ನಮ್ಮ ಮಾತೆರ್ಲ ಆಚರಣೆ ಮಲ್ಪುಗ. ಬೊಕ ಅವೆನ್ ಆ ರೀತಿದ ಒಂಜಿ ಅಭ್ಯಾಸ ನಮ್ಮ ಹಿರಿಯಕುಲು ಮಲ್ತೊಂದು ಬೈದೆರ್. ಸೊ ಅವೆನ್ ಪಿತೃದೇವತೆಲೆಗ್ ಫಸ್ಟ್ ಕೊರ್ದು ಬೊಕ್ಕ ನಮ ಅವೆನ್ ಪರ್ಪುನಂಚಿತ್ತಿನ ಒಂಜಿ ಕ್ರಮ. ಸೊ ಐಡ್ ಬೊಕ್ಕ ಮೆತ್ತೆದ ಗಂಜಿ ಅವು ಹೀಟ್ ಆವರೆ ಬಲ್ಲಿ, ಮರ್ದ್ ಉಷ್ಣ ಆವರೆ ಬಲ್ಲಿ ಪಂದ್ ನಮ ಕಷಾಯನ ಪರಿಬೊಕ್ಕ ನಮಕ್ ಒಂಜಿ ಮೆತ್ತೆದ ಗಂಜಿ ಕೊರ್ಪುನ ಒಂಜಿ ಕ್ರಮ ಮಾತೆರ್ಲ ಉನ್ಪ ನಮ. ಸೊ ಅವು ಆ ಕ್ರಮನ ದಾಯೆ ಮಲ್ದೆರ್. ಸೊ ನಮ ಆಟಿದ ತಿಂಗೊಳ್ಳು ಮಸ್ತ್ ಒಂಜಿ ತಂಪು ಬರ್ಸದ ಟೈಮು ಬೊಕ್ಕ ನಮ ವರ್ಷವಿಡೀ ಗುಜ್ಜೆ ಪಂದ್ ಆ ಬರ್ಸಡ್ದು ದುಂಬು ದಾದ ಪೂರ ಆತುಂಡ ಅವೆನ್ ಪೂರ ನಮ ತಿಂತ. ಸೊ ಆ ತಿಂದಿ ಬೊಕ್ಕ ನಮನ ಪುರಿತ ಆರೋಗ್ಯ ಎಡ್ಡೆ ಇಪ್ಪೊಡತೆ. ಐಕ್ ಆ ಒಂಜಿ ಮರ್ದನು ನಮನ ಕರ್ಲುಗ್ ಕೊರ್ದು ಆ ಒಂಜಿ ಕರ್ಲು ಶುದ್ಧಿ ಆಪುಂಡು, ಕರ್ಲುಗ್ ಆರೋಗ್ಯ ತಿಕ್ಕುಂಡು. ಅಂಚನೆ ಒಂಜಿ ಆಟಿದ ಗುಜ್ಜೆ ನಂಜಿ ಪನ್ಪೆರ್, ಅವೊಂಜಿ ಗಾದೆದ ಲೆಕ್ಕ ಪನ್ಪೆರ್. ಆಟಿದ ಗುಜ್ಜೆ ನಂಜಿ ಮಗ, ಅಮ್ಮೆ ಬತ್ತೆನ ತೂಲ ಮಗ. ಸೊ ಉಂದೊಂಜಿ ಗಾದೆನ್ ಉಪಯೋಗ ಮಲ್ಪೆರ್ ನಮನ ಹಿರಿಯಕುಲು. ಸೊ ಆಟಿದ ಗುಜ್ಜೆ ನಂಜಿ ಇಪ್ಪುಂಡು. ಅಂಚನೆ ಕುಕ್ಕು ಅವು ಪೆಲಕಾಯಿ ಪಂಡ ಪೂರಲ ಒಂಜಿ ನಂಜಿದ ಲೆಕ್ಕ ಬರ್ಸ ಬೂರಿನ ಒಂಜಿ ಗುಜ್ಜೆ. ಸೊ ಅವೆನ್ ನಮ ತಿಂದು ನಮಕ್ ಶೀತ ಜ್ವರ ಬಂಜಿ ಬೇನೆ ದಾದಾಲ ಒಂಜಿ ಫ್ಯೂಚರ್ಗ್ ಆವರೆ ಬಲ್ಲಿ ಪಂದ್ ಆ ಒಂಜಿ ಆಟಿದ ಕಷಾಯನ್ ಪಂಡ ಎಡ್ಡೆ ಪನ್ಪಿನ ಒಂಜಿ ಆರೋಗ್ಯ ದೃಷ್ಟಿಡ್ ಒಂಜಿ ಮಲ್ದೆರ್. ಅಂಚನೆ ಅಮಾವಾಸ್ಯೆದ ದಿನ ಸೂರ್ಯ ಚಂದ್ರೆರ್ ಒಟ್ಟಿಗೆ ಒಂಜೇ ರೇಖೆಡ್ ಒಂಜೇ ಲೈನ್ಡ್ ಅಕುಲು ವಾಸ ಮಲ್ಪುನೆಟ್ಟಾತ್ರ ಚಂದ್ರೆ ಸೂರ್ಯನ ಕೈತಲ್ ಬರ್ಪುನೆಟ್ಟಾತ್ರ.
ಆನಿ ಚಂದ್ರನ ಬೊಲ್ಪು ನಮಕ್ ತೂವರೆ ತಿಕ್ಕುಜಿ. ಸೊ ಸೂರ್ಯ ಚಂದ್ರೆ ಒಟ್ಟುಗಾದಿಪ್ಪುವೆರ್. ಆನಿ ನಮಕ್ ಸೂರ್ಯದೇವೆರ್ ರಾತ್ರೆ ಇಪ್ಪುಜೆರ್, ಅಂಚನೆ ಚಂದ್ರದೇವೆರ್ಲ ಆನಿ ಮಾಯ ಆಪೆರ್. ಆನಿದ ದಿನ ಫುಲ್ ಕತ್ತಲೆ ಇಪ್ಪುಂಡು ಅಮಾವಾಸ್ಯೆದ ದಿನ. ಸೊ ಆನಿದ ದಿನ ಪೂರಾ ಪಿತೃ ದೇವತೆಲ್ನಕುಲು ದೇವೆರ್ನ ಪೂರ ಆಶೀರ್ವಾದ ನಮಕ್ ಆ ಪಾಲೆದ ಮರಟ್ ಇಪ್ಪುಂಡು. ಆಟಿ ಆಟಿಡೇ ಅವು ದಾಯೆ ಪಾಲೆದ ಮರತ್ತ ನಮ ಕಷಾಯ ಪರೊಡು ಪಂಡ ಆಟಿ ತಿಂಗೊಲ್ನು ಪೂರ್ವಜರೆಗ್ ಪಂಡ ನಮನ ಹಿರಿಯರೆಗ್ ಅವೆನ್ ಒಂಜಿ ಆ ಸಮಯನ್ ದೀತೆರ್. ಆ ಸಮಯಡ್ ಪಿತೃದೇವತೆಲು ನಮಕ್ ಬತ್ತುದು ಆಶೀರ್ವಾದ ಮಲ್ಪೆರ್. ವಾ ರೀತಿ ಆಶೀರ್ವಾದ ಮಲ್ಪೆರ್, ನಮ ಏನೇನ ಮಲ್ಪೊಲಿ, ಒಂಜಿ ಆಟಿದ ಕೆತ್ತೆದ ಕಷಾಯನ್ ಪರ್ದು ಆ ಒಂಜಿ ಔಷಧೀಯ ಗುಣಕ್ಕುಲೆನ್ ಆ ಒಂಜಿ ಪಾಲೆದ ಕೆತ್ತೆದ ಕಷಾಯಡ್ ನಮ ಪಡೆವ. ಅಂಚನೆ ನನೊಂಜಿ ದಾದ ಮಲ್ಪೊಲಿ, ಆಟಿದ ಟೈಮುಡು ದಾಲ ಒಂಜಿ ಮದಿಮೆ ಗೌಜಿ ಅವು ಪೂರ ದಾಲ ಇಪ್ಪುಜಿ. ಅಂಚನೆ ಬೇತೆ ಒವು ಕಾರ್ಯ ಮಲ್ಪೊಲಿ ಪಂಡ ಪಿತೃದೇವತೆಲೆಗ್ ಪಿಂಡ ಪ್ರದಾನ, ಪಿಂಡದಾನ, ಅಂಚನೆ ಪುಣ್ಯ ಒಂಜಿ ಹವನಲೆನ್ ಮಲ್ಪೊಲಿ. ಅಂಚನೆ ನಮ್ಮ ಪವಿತ್ರ ಸ್ನಾನ ದೇವಸ್ಥಾನಲೆನ ಒಂಜಿ ನದಿಕುಲು ಇಪ್ಪುವ, ಪುಣ್ಯ ಸ್ಥಳ ಇಪ್ಪುವ, ಅವ್ಲು ಪೋದು ನಮ್ಮ ಮೀವೊಲಿ, ಪುಣ್ಯ ಸ್ನಾನ ಪನ್ಪೆರ್ ಐಕ್. ದೇವೆರ್ನ ಕೈತಲ್ದ ಎಡ್ಡೆಡ್ಡೆ ನದಿಕುಲ್ನಲ್ಪ ನಮ ಮೀಂಡ ಒಂಜಿ ಪುಣ್ಯ ಸ್ನಾನ ಪನ್ಪೆರ್. ಆ ಒಂಜಿ ನೀರುಡು ನಮ ಮೀಂಡ ನಮನ ಜನ್ಮ ಜನ್ಮಾಂತರಡ್ ಬೈದಿನ ಕರ್ಮಲು ಪಾಪಲು ಪೂರ ಪರಿಹಾರ ಆಪುಂಡು ಪಂದ್ ಹಿರಿಯಕುಲು ನಮಕ್ ಆಟಿದ ತಿಂಗೊಳ್ಳು ನಮಕ್ ಈ ಒಂಜಿ ಕಾರ್ಯಲೆನ್ ಮಲ್ಪರೆ ಅಮಾವಾಸ್ಯೆದ ದಿನ ನಮ ಮಲ್ಪೊಲಿ ಪಂಡುದು. ಅಂಚನೆ ಪ್ರತಿ ಒಂಜಿ ಪ್ರತಿ ಬರ್ಪುನ ಅಮಾವಾಸ್ಯೆಲೆಡ್ಲ ನಮ ಉಂದೆನ್ ಪೂರ ಮಲ್ಪೊಡು, ಮಲ್ತಂಡ ಎಡ್ಡೆ. ಅಂಚನೆ ಆಟಿದ ತಿಂಗೊಳು ಹಿರಿಯಕ್ಲೆಗಿಂದೆ ಪೂರ್ವಜರೆಗುಂದೆ ಅಕ್ಲೆಗೆ ಒಂಜಿ ಇಪ್ಪುನಂಚಿತ್ತಿನ ಒಂಜಿ ಸಮಯ. ಆ ತಿಂಗೊಳು ಮದಿಮೆ ಪೂರ ಇಪ್ಪುಜಿ. ಆ ತಿಂಗೊಳು ಕುಲೆಕ್ಲೆಗ್ ಮದಿಮೆ ಅಂದ್ ಪನ್ಪೆರ್. ಅಕ್ಲೆಗೆ ಒಂಜಿ ಇತ್ತಿನಂಚಿತ್ತಿನ ಟೈಮ್. ಆ ಟೈಮುಡು ನಮಕ್ ಒವುಲ ಒಂಜಿ ಫಂಕ್ಷನ್ಸ್ ಪೂರ ದಾಲ ಇಪ್ಪುಜಿ. ಸೊ ಇಂಚ ಆಟಿದ ತಿಂಗೊಳ್ಡು ಬಾರಿ ಒಂಜಿ ಎಡ್ಡೆ ಒಂಜಿ ಕಷಾಯನ್ ಪರ್ದು ಅಂಚನೆ ಪಿತೃದೇವತೆಲ್ನ ಆಶೀರ್ವಾದನ್ ಪಡೆಯುನಂಚಿತ್ತಿನ ಈ ಟೈಮ್. ಅಂಚನೆ ಯಾನೊಂಜಿ ದಾದ ಪಂಡ್ರ ಪಿದಡ್ದೆ ಪಂಡ ಉಂದು ಮಾತ್ರೆಗ್ಲ ಸಾಮಾನ್ಯವಾದ್ ಗೊತ್ತಿತ್ತಿನ ಉಂದು ದಾದೆ ಮೇಡಮ್ ಎಂಕ್ಲೆಗ್ ಗೊತ್ತುಂಡು ಅಂದ್ ನಿಕುಲು ಪನ್ವರ್. ಸೊ ಉಂದು ಸಾಮಾನ್ಯವಾದ್ ಮಾತ್ರೆಗ್ಲ ಗೊತ್ತುಂಡು. ಸೊ ಅಮಾವಾಸ್ಯೆ ಏಪ ಸ್ಟಾರ್ಟ್ ಆಪುಂಡು, ಪುಣ್ಣಮೆ ಏಪ ಸ್ಟಾರ್ಟ್ ಆಪುಂಡು, ಅಮಾವಾಸ್ಯೆ ಏಪ ಮುಗ್ಯುಂಡು, ಪುಣ್ಣಮೆ ಏಪ ಮುಗ್ಯುಂಡು ಪಂದ್ ಮಾತ್ರೆಗ್ಲ ಗೊತ್ತಾಪುಜಿ. ಸೊ ಯಾನ್ ನೆತ್ತ ಬಗ್ಗೆ ಪಾತೆರುವೆ. ಉಂದು ಜ್ಯೋತಿಷ್ಯ ಕಲ್ದಿನಕ್ಲೆಗ್ ಅತ್ತಂಡ ಪಂಚಾಂಗ ತೂವರೆ ಗೊತ್ತಿತ್ತಿನಕ್ಲೆಗ್ ಮೊಕ್ಲೆಗ್ ಪೂರ ಗೊತ್ತಾಪುಂಡು. ಸೊ ಅಕ್ಲಕ್ಲ ಇಲ್ಲಡೆ ಏರಾಂಡಲ ಕಲ್ದಿನಕುಲು ಕಲ್ದಿನ ಪಂಡ ಜಾತಕ ತೂವರೆನ ಅತ್ತ್ ಪಂಚಾಂಗ ತೂವರೆನ ಒಂತೆ ನಾಲೆಜ್ ಇತ್ತಿನಕ್ಲೆಗ್ ಉಂದು ಪೂರ ಗೊತ್ತಾಪುಂಡು. ದಾಲ ಗೊತ್ತಿಪ್ಪಂದಿನಕ್ಲೆಗ್ ಅತ್ತಂಡ ನೆತ್ತ ಬಗ್ಗೆ ಅರಿವು ಇಪ್ಪಂದಿನಕ್ಲೆಗ್ ನೆತ್ತ ಬಗ್ಗೆ ಇಂಟ್ರೆಸ್ಟ್ ಉಂಡು, ಎಂಕುಲು ಎಂಚ ತೂವೊಲಿ, ಎಂಕುಲು ಎಂಚ ಉಂದೆನ್ ಪೂರ ಆಚರಣೆ ಮಲ್ಪೊಲಿ ಪಂದ್ ತೂಂಡ ಯಾನ್ ಪನ್ಪೆ ನೆಕ್ಕೊಂಜಿ ಆ್ಯಪ್ನ್ ಡೌನ್ಲೋಡ್ ಮಲ್ಪುಲೆ. ನೆಕ್ಕ್ ದಾಲ ಕಾಸ್ ಕೊರೊಡುಂದಿಜ್ಜಿ, ಉಂದು ಫ್ರೀ ಆ್ಯಪ್, ಫ್ರೀ ಆದ್ ನಮ ಡೌನ್ಲೋಡ್ ಮಲ್ಪೊಲಿ.
ಪ್ಲೇ ಸ್ಟೋರು ಪೋದು ಒಂಜಿ ಕ್ಯಾಲೆಂಡರ್ ಆ್ಯಪ್ ಪಂಡುದುಂಡು. ಪ್ಲೇ ಸ್ಟೋರ್ಡು ಕ್ಯಾಲೆಂಡರ್ ಆ್ಯಪ್ ಪಂಡುದುಂಡು. ಈ ಕ್ಯಾಲೆಂಡರ್ ಆ್ಯಪ್ನು ಡೌನ್ಲೋಡ್ ಮಲ್ಪುಲೆ. ಐಟ್ ನಿಕ್ಲೆಗ್ ತಿಥಿ, ವಾರ, ನಕ್ಷತ್ರ ಪೂರ, ರಾಹುಕಾಲ, ಗುಳಿಗ ಕಾಲ, ಎಂಚಿನ ಪ್ರತಿ ಒಂಜಿ ನಿಕ್ಲೆ ಎಂಚಿನ ಇನ್ಫಾರ್ಮೇಷನ್ ಬೋಡ ಅವು ಪೂರ ಪ್ರತಿ ಒಂಜಿಲ ನಿಕ್ಲೆ ತಿಕ್ಕುಂಡು. ನಮ ತಿಥಿ ಮುಗ್ಗಿ ಬೊಕ್ಕ ಆ ಒಂಜಿ ಕಾರ್ಯಲೆನ್ ಮಲ್ತುಂಡ ದಾಲ ಫಲ ಇಜ್ಜಿ. ಹಿರಿಯಕ್ಲ್ನ ಕೆಲಸ ಆವಡ್ ಅತ್ತ್ಂಡ ಎಡ್ಡೆ ಬೇಲೆ ಆವಡ್, ಎಡ್ಡೆ ನಕ್ಷತ್ರ ದಾನಿ. ಇತ್ತೆ ಸಪೋಸ್ ಫಾರ್ ಎಕ್ಸಾಂಪಲ್ ಒರಿ ಪನ್ಪೆರ್, ಏರೆಗ್ಲಾ ಪನ್ಪೆರ್, ಎಂಕ್ ಯಾನೇ ಪ್ರಿಡಿಕ್ಷನ್ ಮಲ್ಪುವೆ ಅತ್ತ್ಂಡ ಬೇತೆ ಏರ್ಲ ಪ್ರಿಡಿಕ್ಷನ್ ಮಲ್ಪುವೆರ್, ಈ ದಿನ ದಾನ ಮಲ್ಪುಲೆ, ಈ ನಕ್ಷತ್ರ ದಾನಿ ನಿಕ್ಲು ರುದ್ರಾಭಿಷೇಕ ಮಲ್ಪುಲೆ, ನಿಕ್ಲ್ನ ನಕ್ಷತ್ರ ದಾನಿ, ನಿಕ್ಲ್ನ ಪುಟ್ಟುದಿನ ನಕ್ಷತ್ರ ದಾನಿ ರುದ್ರಾಭಿಷೇಕ ಮಲ್ಪುಲೆ ಪಂದ್. ಕ್ಯಾಲೆಂಡರ್ ತೂಂಡ ನಕ್ಷತ್ರ ಇಪ್ಪುಂಡು ಆ ದಿನ. ಆಂಡ ನಿಜವಾದ್ಲ ತೂವರೆ ಪೋಂಡ ಅವು ತಿಥಿ ಮುಗ್ಗಿದಿಪ್ಪುಂಡು ಅತ್ತ್ಂಡ ನಕ್ಷತ್ರ ಮುಗ್ಗಿದಿಪ್ಪುಂಡು. ದಾಯೆ ಪಂಡ ನೆಕ್ಸ್ಟ್ ಡೇಗ್ ಕಂಟಿನ್ಯೂ ಆದಿಪ್ಪುಜಿ. ಆ ನಕ್ಷತ್ರ ಏತ್ ಪೊರ್ತು ಮುಟ್ಟ ಉಂಡು, ತಿಥಿ ಏತ್ ಪೊರ್ತು ಮುಟ್ಟ ಉಂಡು, ಉಂದೆನ್ ನಮ ತೂವೊನೊಡಾಪುಂಡು. ಓಕೆ, ಉಂದೆನ್ ನಮ ತೂದು ಐತ ಪ್ರಕಾರವಾದ್ ನಮ ಆಚರಣೆ ಮಲ್ಪೊಡಾಪುಂಡು. ಇಜ್ಜಿಂದಾಂಡ ಅವು ಸಂದುಜಿ. ದಾಯೆ ನಮ ಕಷ್ಟ ಬರ್ಪ, ದಾಯೆ ನಮ ಪೂರಲ ಬಂಗ ಬರ್ಪ, ಪೂರಲ ಮಲ್ಪುವ, ಭಟ್ರು ಪನ್ನೆಲ ಮಲ್ಪುವ, ನಮಕ್ ಎನ್ನಿನಲ ಮಲ್ಪುವ, ಪೂರಲ ಮಲ್ಪುವ, ಆಂಡ ದಾಯೆಗ್ ನಮಕ್ ಫಲ ತಿಕ್ಕುಜಿ ಪಂಡ ಉಂದೇ ಕಾರಣ. ಸೊ ಯಾನ್ ಪನೊಂದುಲ್ಲೆ, ನಿಕುಲು ಕ್ಯಾಲೆಂಡರ್ ಆ್ಯಪ್ನ್ ಡೌನ್ಲೋಡ್ ಮಲ್ಪುಲೆ. ನೆಟ್ಟ್ ಏರೆಗ್ಲ ವಾ ರೀತಿಡ್ಲ ಕ್ವಶನ್ ಇಪ್ಪುಜಿ. ಉಂದೆಟ್ ನಿಕ್ಲೆಗೆ ಪರಿಹಾರ ತಿಕ್ಕುಂಡು. ಓಕೆ, ಪರಿಹಾರ ಪಂಡ ಈ ರಾಶಿಗಂಚ ಆ ರಾಶಿಗಂಚ ಅತ್ತ್. ಯಾನ್ ಪನ್ನಿ ನಕ್ಷತ್ರ, ವಾ ನಕ್ಷತ್ರ ಏತ್ ಪೊರ್ತು ಮುಟ್ಟ ಇಪ್ಪುಂಡು, ವಾ ಗಳಿಗೆ ಮುಟ್ಟ ಇಪ್ಪುಂಡು, ರಾಹುಕಾಲ ಏತ್ ಪೊರ್ತು ಮುಟ್ಟ ಇಪ್ಪುಂಡು, ಗುಳಿಗ ಕಾಲ ಏತ್ ಪೊರ್ತು ಮುಟ್ಟ ಇಪ್ಪುಂಡು, ಅತ್ತಂಡ ವಾ ತಿಥಿ ಏತ್ ಪೊರ್ತು ಮುಟ್ಟ ಇಪ್ಪುಂಡು, ಉಂದೆನ್ ಪೂರ ಈಸಿ ಆದ್ ನಿಕುಲು ನಿಕಲ್ನ ಆತೆಗೆ ಮೊಬೈಲ್ಡೆ ತೂವೊಲಿ. ಅಂಚ ಪನೊಂದು ಈ ದಿನತ ಒಂಜಿ ಎಪಿಸೋಡ್ ಯಾನ್ ಮುಗಿಸವೊಂದುಲ್ಲೆ. ಧನ್ಯವಾದ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.